ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದಿಢೀರಾಗಿ ಕಾರ್ನ್ಫ್ಲೇಕ್ laddu ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ 1 ಕಪ್ ಕಾರ್ನ್ಫ್ಲೇಕ್ ತೊಗೊಂಡಿದ್ದೇನೆ. ಯಾವುದೇ ಫ್ಲೇವರ್ ಇಲ್ಲದೇ ಇರೋ ಪ್ಲೇನ್ ಕಾರ್ನ್ಫ್ಲೇಕ್ ತೊಗೊಂಡಿದ್ದೇನೆ. ಅದಕ್ಕೆ 10ರಿಂದ 15 ಬಾದಾಮು, 15 ಗೋಡಂಬಿನ ಹುರಿದೇನೆ ಹಾಗೇನೆ ಹಾಕಿರೋದು. ತರಿ ತರಿಯಾಗಿ ಈ ಮೂರನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಬಾಣಲೆಗೆ ಒಂದು ದೊಡ್ಡ ಚಮಚ ತುಪ್ಪ ಹಾಕಬೇಕು. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಬೇಕು. ಗೋಧಿ ಹಿಟ್ಟನ್ನು ಒಂದು 2-3 ನಿಮಿಷ ಚೆನ್ನಾಗಿ ತುಪ್ಪದಲ್ಲಿ ಸಣ್ಣ ಉರಿಯಲ್ಲಿ ಸತತವಾಗಿ ಮುಗುಚುತ್ತಾ ಹುರ್ಕೊಳ್ಬೇಕು. ಇದರ ಹಸಿ ವಾಸನೆ ಸರಿಯಾಗಿ ಹೋದ ಮೇಲೆ ಇದೇ ಹುರಿದಿರೋ ಗೋಧಿ ಹಿಟ್ಟಿಗೆನೆ ಮಾಡಿಟ್ಕೊಂಡಿರೋ ಕಾರ್ನ್ಫ್ಲೇಕ್ ಪುಡಿನೂ ಕೂಡ ಹಾಕೊಳ್ಬೇಕು. ಈಗ ಇದೆರಡನ್ನು ಜೊತೆಗೆ ಮತ್ತೆ ಪುನಃ ಚೆನ್ನಾಗಿ ಮತ್ತೆ 2 ನಿಮಿಷ ಹುರ್ಕೊಳ್ಬೇಕು. ಚೆನ್ನಾಗಿ ಹುರಿದಿರೋ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದೇ ಬಾಣಲೆನ ಮತ್ತೆ ಒಲೆ ಮೇಲಿಟ್ಟು ಇದರಲ್ಲಿ ಹಸಿ ತೆಂಗಿನ ತುರಿನ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಅರ್ಧ ಕಪ್ ಆಗುವಷ್ಟು ಇದೆ. 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ತುಪ್ಪ ಏನು ಹಾಕದೇನೆ ಹುರ್ಕೊಳ್ಬೇಕು. ಹುರಿದಿರೋ ಈ ಕಾಯಿ ತುರಿನೂ ಕೂಡ ಅದೇ ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಈಗ ಇದೇ ಬಾಣಲೆಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಂಡು ನಂತರ ಅದೇ ಬಾಣಲೆಗೆ ಮತ್ತೆ ಒಂದು ದೊಡ್ಡ ಚಮಚ ತುಪ್ಪ ಹಾಕ್ತಾ ಇದ್ದೇನೆ. ಶುದ್ಧ ಬೆಲ್ಲ ಆದರೆ ಡೈರೆಕ್ಟಾಗಿ ಹೀಗೆ ತುಪ್ಪಕ್ಕೆ ಹಾಕ್ಬೋದು. ಇಲ್ಲದೇ ಇದ್ದರೆ ಬೆಲ್ಲನ ಕರಗಿಸ್ಕೊಂಡು ಶೋಧಿಸ್ಕೊಂಡು ನಂತರ ಇಲ್ಲಿ ಒಂದು ಸ್ವಲ್ಪ ಕುದಿಸ್ಕೊಳ್ಬೇಕು. ನಂತರ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬೆಲ್ಲನ 3/4 ಕಪ್ ಹಾಕಿದ್ದೇನೆ. ಬೆಲ್ಲ ಹುಡಿ ಅಂಟು ಬೆಲ್ಲ ಆದರೆ ಅರ್ಧ ಕಪ್ವರೆಗೂ ಹಾಕಿದರೂ ಕೂಡ ಸಾಕಾಗ್ತದೆ. ಚೆನ್ನಾಗಿ ಬೆಲ್ಲ ಕರಗಬೇಕು. ಕರಗಿ ಆದಮೇಲೆ 1 ನಿಮಿಷ ಅದನ್ನ ಸರಿಯಾಗಿ ಬಿಸಿ ಮಾಡಬೇಕು. ನಂತರನೇ ಇದನ್ನು ಉಂಡೆಗೆ ಹಾಕ್ಕೊಳ್ಬೇಕು. ನಾನು ಸುಮಾರು 1ರಿಂದ 2 ದಿನಕ್ಕಾಗುವಷ್ಟು ಉಂಡೆನ ಮಾಡ್ಕೊಳ್ತಾ ಇದ್ದೇನೆ, ಕಡಿಮೆ ಪ್ರಮಾಣದಲ್ಲಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಂತಿದ್ರೆ ಬೆಲ್ಲದ ಆ ಪಾಕನ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕಾಗ್ತದೆ. ಒಂದೆಳೆ ಪಾಕ ಬರೋ ತನಕ ಬೆಲ್ಲದ ಸಿರಪನ್ನು ಕುದಿಸಬಾರ್ದು. ಆ ಮಾಡಿರೋ ಕರ್ಗಿರೋ ಬೆಲ್ಲನ ಈ ಕಾರ್ನ್ಫ್ಲೇಕ್ ಹುಡಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಮತ್ತು 1 ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ, ಅದು ಬೈಂಡಿಂಗ್ ಚೆನ್ನಾಗಿ ಬರಲಿ ಅಂತೇಳಿ. ನಾನು ಈ ಮೊದಲೇ ಮಿಕ್ಸಿ ಜಾರಿನಲ್ಲಿ ಪುಡಿ ಮಾಡುವಾಗ ಗೋಡಂಬಿ ಮತ್ತು ಬಾದಾಮಿ ಹಾಕಿರೋದ್ರಿಂದ ಇಲ್ಲಿ ಮತ್ತೆ ಡ್ರೈ ನಟ್ಸ್ ಹಾಕೋದು ಬೇಡ. ಅದೇ ತರಿ ತರಿಯಾಗಿ ಪುಡಿ ಬಾಯಿಗೆ ಸಿಗ್ತದೆ ತಿನ್ನುವಾಗ. ಇದು ತುಂಬ ರುಚಿಯಾಗಿರ್ತದೆ ಈ ಲಡ್ಡು. ಮತ್ತು ಬಹಳ ಬೇಗನೆ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮಾಡುವಂಥ ದಿಢೀರ್ ಕಾರ್ನ್ಫ್ಲೇಕ್ laddu ಇದು. ನೀವು ಸಾಯಂಕಾಲ ಟೀ ಟೈಮಿಗೆ, ಮಕ್ಕಳು ಸ್ಕೂಲಿನಿಂದ ವಾಪಸ್ ಮನೆಗೆ ಬರೋ ಟೈಮಿಗೆ ಇದನ್ನು ದಿಢೀರಾಗಿ ಮಾಡಿ ಕೊಡ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಒಂದು ಕಪ್ ಕಾಫಿ ಅಥವಾ ಚಹಾ ಜೊತೆ ದೊಡ್ಡವರು ಕೂಡ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಈ ದಿಢೀರಾಗಿ ಮಾಡುವಂಥ ಕಾರ್ನ್ಫ್ಲೇಕ್ ಲಡ್ಡುನ ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.